ನಮಸ್ಕಾರ, ರಾಮ್ ಸಿನಿಮಾ ಬಾಲ್ಕನಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ 10ನೇ ಕ್ಲಾಸು ಸ್ವಲ್ಪ ಮಾಸು ತಂಡದ ಡೈರೆಕ್ಟರ್ ಮತ್ತು ಒಬ್ರು ಕಲಾವಿದರಿದ್ದಾರೆ ನಮ್ಮ ಜೊತೆ. ಸರ್ ಟೀಚರ್ ಆಗಿದ್ರು, ಇನ್ನೊಬ್ರು ಟೀಚರ್ ಜೊತೆ ಸೇರ್ಕೊಂಡು ಈ ಸಿನಿಮಾದಲ್ಲಿ ಡೈಲಾಗ್ ಮತ್ತೆ ಒಂದು ಹಾಡುಗಳನ್ನ ಬರ್ದಿದ್ದಾರೆ. ಸರ್, ನಿಮ್ಮ ಜರ್ನಿ ಈ ಸಿನಿಮಾ ತಂಡದ ಜೊತೆ ಹೇಗೆ ಶುರುವಾಯಿತು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Kishor ಅಂತ, ಗಂಧನಹಳ್ಳಿ, KR ನಗರ ತಾಲೂಕು, ಮೈಸೂರು ಜಿಲ್ಲೆ ನಮ್ಮದು. ಈ ಫಿಲಮ್ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂತಂದರೆ, ಮೊದಲಿಗೆ ನಾನು B.Ed ಮಾಡಿದ್ದು KR ಪೇಟೆ SM Lingappa college. ಮತ್ತು ಅದ್ರ ಜೊತೆಗೆ ನಾನು ಇನ್ನೊಂದು ಮೆಮೊರಿ ಏನಪ್ಪ ಅಂತಂದರೆ hostel life. Hostel life, B.Ed life ನಾನು ಯಾವತ್ತೂ ಮರೆಯೋಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದು ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ B.Ed ಅಲ್ಲಿ ಹೇಗಿರುತ್ತಪ್ಪ ಅಂತಂದರೆ, ಆ ಸ್ಟೇಜ್ ಫಿಯರ್ ಹೋಗೋಂಥದ್ದು ಇರ್ಬೋದು, ಕಲೆಗಳ ಬಗ್ಗೆ ತಿಳಿಸೋದಿರ್ಬೋದು, ನಮ್ಮಲ್ಲಿ ನಾಟಕಗಳು ಮಾಡ್ಸೋದಿರ್ಬೋದು, ಸಾಂಗ್ ಹೇಳ್ಸೋದಿರ್ಬೋದು, ಎಲ್ಲದಕ್ಕೂ ಅನುಕೂಲ ಮಾಡ್ಕೊಳ್ಳೋದು B.Ed. ಅದರಲ್ಲಿ ನನ್ನಲ್ಲಿ ಏನೈತೆ ಹೊಸ ಚೈತನ್ಯ ಅಂತ ನನಗೆ ಗೊತ್ತಿರಲಿಲ್ಲ. ಆ B.Ed life ಯಾವ ಥರ ಆಗೋಯ್ತು ಅಂತಂದ್ರೆ ನನ್ನಲ್ಲಿ ನನ್ನ ನಾನು ನಂಬಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೇಂಜಸ್ ನಾನು B.Ed ಅಲ್ಲಿ ಆಗಿದ್ದು. ನಾಟಕ ಮಾಡಿಸ್ತಿರ್ಬೇಕಾದ್ರೆ ಆ ನಾಟಕಗಳಿಗೆ ಸ್ಕ್ರಿಪ್ಟ್ ಬರೀತಿದ್ದೆ, ಸ್ಕ್ರಿಪ್ಟ್ ಎಲ್ಲ ಬರೀತಿದ್ದೆ, ಮತ್ತೆ ಕವನಗಳು ಬರೀತಿದ್ದೆ. ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು. ಅದ್ ನೋಡಿ ನನಗೆ ಖುಷಿ ಆಗ್ತಿತ್ತು. ಅದಾದ್ಮೇಲೆ ಅದನ್ನ ನಾನು ಹಾಡ್ ಮೂಲಕ ಹೇಳ್ತಿರ್ಬೇಕಾದ್ರೆ ಅದು ಇದಕ್ಕೆ ಇಂಟ್ರೆಸ್ಟ್ ಇದ್ದು ಸಾಂಗ್ಸ್ ಎಲ್ಲ ಬರೀತಿದ್ದೆ. ಅದಾದ್ಮೇಲೆ B.Ed ಮುಗ್ದಾದ್ಮೇಲೆ ನಾನು KR ನಗರ ಆದರ್ಶ ವಿದ್ಯಾಲಯದಲ್ಲಿ ಗೆಸ್ಟ್ ಟೀಚರ್ ವರ್ಕ್ ಮಾಡಕ್ ಹೋದೆ. ಅದ್ರಲ್ಲಿ ನಂಗೆ ಶಿವರಾಜ್ ಅಂತ ಫ್ರೆಂಡ್ ಆದ್ರು. ತುಂಬಾ ಕ್ಲೋಸ್ ಫ್ರೆಂಡ್ ಆಗ್ಬಿಟ್ಟು ನಾವು, ಹೇಗೆ ಅಂತ ಗೊತ್ತಿಲ್ಲ, ಒಂಥರ ಮಿರರ್ ನೋಡ್ತೀವಲ್ಲ, ಆ ಮಿರರ್ ನಾವೇ ನೋಡ್ಕೊಳ್ಳೋ ರೀತಿ ಫ್ರೆಂಡ್ ಆಗೋದು ನಾವು. ಅವ್ರ ಕಡೆಯಿಂದ ನಮ್ ದೀಪು ಸರ್ ಡೈರೆಕ್ಟರ್ ಫ್ರೆಂಡ್ ಆದ್ರು. ಹೀಗೆ ಸಿನಿಮಾ ನಡೀತಾ ಇರ್ಬೇಕಾದ್ರೆ ಶಿವರಾಜ್ ಅವ್ರಿಗೆ ದೀಪು ಸರ್ ಫೋನ್ ಮಾಡಿದ್ರು, ಹಿಂಗೆ ಸಿನಿಮಾ ನಡೀತಿದೆ, ನೀವು ಸಾಂಗ್ಸು ಡೈಲಾಗ್ಸು ಅಂತೆಲ್ಲ ಕೇಳಿದ್ರು. ಅವಾಗ ಹೇಳಿದಾಗ ಸರಿ ಸರ್ ನಂಗೂ ಇಂಟ್ರೆಸ್ಟ್ ಇದೆ ಅಂತೆಲ್ಲ ನಾನು ಹೇಳಿದಾಗ ಅವರು ನಾವು ಸೇರ್ಕೊಂಡು ಹೀಗೆ ನನ್ನ ಸಿನಿಮಾ ಜರ್ನಿ ಅವಾಗ್ಲಿಂದ ಸ್ಟಾರ್ಟ್ ಆಯ್ತು. ಇದೇನಪ್ಪ ಅಂತಂದ್ರೆ ನಾನು ಬಯಸಿದೇ ಇರ್ಲಿಲ್ಲ, ಇದು ಬಯಸದೆ ಬಂದ ಭಾಗ್ಯ ಅಂತ ಹೇಳ್ಕೊತೀನಿ.
ಬಟ್ ನೀವಿಬ್ರು ಸಿಕ್ಕಿದ್ ನಮ್ಮ ಭಾಗ್ಯ. ನೀವು ಬರ್ದಿರೋ ಸಾಂಗ್ಗಳಾಗ್ಬೋದು, ಡೈಲಾಗ್ ಆಗ್ಬೋದು, ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಿ ನಮಗೆ.
ಹ್ಮ್. ಅದ್ರಲ್ಲೂ ಡೈಲಾಗ್ ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಡೈಲಾಗು ಆಲ್ಮೋಸ್ಟ್ ನಾ ಬರ್ದಿರೋಂಥ ಅರ್ಧಕ್ಕರ್ಧ ನ್ಯಾಚುರಲ್ ಡೈಲಾಗ್. ಯಾಕೆಂದ್ರೆ ನನ್ನ ಲೈಫಲ್ಲಿ ಅನುಭವಿಸಿರೋ ಡೈಲಾಗ್ಸ್ಗಳವೆಲ್ಲ. ಆ ಬರ್ದ ಅದ್ರಲ್ಲೂ ಜಗಳ ಆಗಿರೋದು, ಬೈಗಳಾಗಿರ್ಬೋದು, ಅದೆಲ್ಲವ ನಮ್ಮ ಲೈಫಲ್ಲಿ ನಮ್ಮ ಅಪ್ಪ ಅಮ್ಮ ಓದಿರೋದಾಗಿರ್ಬೋದು, ಅಕ್ಕಪಕ್ಕದ ಮನೆ ಜಗಳ ಆಡ್ತಾ ಇರೋದು ನೋಡೋದಾಗಿರ್ಬೋದು, ಅದು ನೋಡ್ಕೊಂಡು ರಿಯಲ್ ಆಗಿ ಆ ಡೈಲಾಗ್ಸ್ಗಳನ್ನ ನಾವು ಬರ್ದಿರೋದು.
ಕಾಣಿಸ್ತಿದೆ ಸರ್ ನಿಮ್ಮ ಡೈಲಾಗ್ಗಳು. ನಮ್ಮ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಮಾಡ್ಬೇಕಾದ್ರೆ ಭಾರಿ ಎಂಜಾಯ್ ಮಾಡ್ಕೊಂಡು ಡೈರೆಕ್ಷನ್ ಮಾಡಿದ್ದೀವಿ.
ಹ್ಮ್.
ತುಂಬ ಖುಷಿಯಾಗಿದೆ ಸರ್. ಒಬ್ಬ ಸ್ಕೂಲ್ ಮಾಸ್ಟ್ರು ಈ ಥರ ನಮ್ಗೊಂದು ಡೈಲಾಗು ಇದೆಲ್ಲ ಸಪೋರ್ಟ್ ಮಾಡಿದ್ರಲ್ಲ, ಅದು 10ನೇ ಕ್ಲಾಸು ಅನ್ನೋ ಸಿನಿಮಾನೇ ನಮ್ಮ ಮಾಸ್ಟರ್ಗಳು ಇಟ್ಕೊಂಡು ಮಾಡ್ಸಿದ್ದೀನಲ್ಲ, ನನ್ಗೊಂದು ಹೆಮ್ಮೆ ಸರ್.
ಹ್ಮ್. ಹ್ಮ್. ಖಂಡಿತ ಸರ್. ಏನಕ್ಕೆ ಅಂತಂದ್ರೆ ನನ್ಗೆ ಯಾವುದಕ್ಕೇನೋ ಗೊತ್ತಿಲ್ಲ, ಸ್ನೇಹಿತರೆ ಸಖತ್ ಇಂಪಾರ್ಟೆನ್ಸ್ ಕೊಡ್ತೀನಿ ಸರ್. ನನ್ನ ಫ್ರೆಂಡ್ಸ್ ಎಲ್ಲ ಇದಾರಲ್ಲ ಸರ್, ಒಂದೊಂದು ಒಬ್ಬೊಬ್ರು ಯಾವ್ಯಾವ ತರ ಅಂತಂದ್ರೆ ಅಣ್ಣ ತಮ್ಮರ್ಗಿಂತ ಹೆಚ್ಚಾಗಿರ್ತೀವಿ ನಾವು.
ಸರ್, ಈ 10ನೇ ಕ್ಲಾಸು ಸ್ವಲ್ಪ ಮಾಸು ಸಿನಿಮಾಗೆ ಡೈಲಾಗ್ಸು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಯ್ತು, ಸಾಂಗ್ಸು ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಅದಕ್ಕೆ ಮೂಲ ಪಿಲ್ಲರ್ಸ್ ಇಬ್ರು ಇದ್ದಾರೆ. ಸೊ ಇವರಿಬ್ರು ಅದಕ್ಕೆ ನ್ಯಾಯ ಒದಗಿಸಿದ್ರ ನಿಮ್ ಪ್ರಕಾರ?
ಖಂಡಿತ ಸರ್. ಅವರಿಬ್ಬರು ಸಾಂಗ್ಸು ಡೈಲಾಗ್ಸಿಂದಲೇ ನನ್ನ ಕತೆಗೆ ಬೆಲೆ ಬಂತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಸೂಪರ್.
ನಾವು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದು ಕಬಡ್ಡಿದು ಒಂದು ಸೀನ್ ಬರುತ್ತೆ ಸರ್. ಕಬಡ್ಡಿ ಸೀನಲ್ಲಿ ನಾವು ಟೈಮು ಸ್ವಲ್ಪ ಅಭಾವ ಇರೋದ್ರಿಂದ ಈ ಶೂಟು ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ, ಎಡವಟ್ಟು ಮಾಡ್ಕೊಂಬಿಟ್ಟು ಅದು ನೀಟಾಗಿ ಅವ್ರು ಬರಬೇಕು, ಇವ್ರು ಹೋಗ್ಬೇಕು, ಈ ಥರ ಆರ್ಡ್ರಲ್ಲಿ ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ಟೈಮು ಇರಲಿಲ್ಲ, ಇನ್ನೊಂದು ದಿನ ಶೂಟ್ ಮಾಡೋಣ ಅನ್ನೋಷ್ಟು ಬಜೆಟು ನಮ್ಮ ಹತ್ರ ಪ್ರೊಡ್ಯೂಸರು ಇಲ್ಲದ ಕಾರಣ ಆ ಎಡ್ವಟ್ನ ನಾವು ಎಡಿಟಿಂಗಲ್ಲಿ ಕುತ್ಕೊಂಡು ನೋಡಿದಾಗ ಇದಕ್ಕೇನು ಮಾಡಬೇಕು, ಏನು ಬಿಡಬೇಕು ಅನ್ನೋದೇ ನಮ್ಗೆ ಗೊತ್ತಾಗಲಿಲ್ಲ ಸರ್. ಅವಾಗ ಇವ್ರು ಫೋನ್ ಮಾಡಿದಾಗ ಹಿಂಗಂದ್ರು, ಈ ಥರ ಎಡ್ವಟ್ ಆಗಿದೆ ಸರ್ ಅಂದಾಗ ಇಬ್ಬರು ಬಂದರು ಸರ್. KR ನಗರದಿಂದ ಇಲ್ಲಿಗೆ ಬಂದು, ಬೆಂಗಳೂರಿಗೆ ಬಂದು ಆ ಎಡ್ವಟ್ನ ಸರಿ ಮಾಡೋದಕ್ಕೆ ಸರ್ ಅವತ್ತು ರಾತ್ರಿ ಪೂರ್ತಿ ನಾವು ಎಡಿಟಿಂಗ್ ಸ್ಟುಡಿಯೋದಲ್ಲಿ ಕುತ್ಕೊಂಡು ಮ್ಯೂಸಿಕ್ ಅವರು ಬಂದರು, ನಮ್ಮ ಮಾಸ್ಟರ್ಗಳಿಬ್ರು ಬಂದರು.
ಇಲ್ಲಿ ಬೆಂಗಳೂರಿಗೆ.
ನಾವು ಮಾಡಿರೋ ಶೂಟ್ ಎಡ್ವಟ್ನ ಮುಚ್ಚೋದಕ್ಕೆ ಕಾಮೆಂಟ್ರಿ ಮಾತ್ರ ಸಾಂಗ್ ಮಾಡಿದ್ರಲ್ಲ ಸರ್ ಇವರು, ಅದು ಅದ್ಭುತ ಸರ್. ಅದಂತೂ ನಾವು ಈ ಸಿನಿಮಾದಲ್ಲಿ ಮರೆಯೋಕೆ ಆಗಲ್ಲ ಸರ್.
ಅಂದ್ರೆ ಫುಟೇಜಸ್ ನೋಡ್ಕೊಂಡು ಬರ್ದಿದ್ದು.
ಖಂಡಿತ ಸರ್. ಆ ಫುಟೇಜಸ್ ಅಲ್ಲಿ ಎಡವಟ್ ಆಗಿರ್ತದೆ, ಅಲ್ಲೇನೋ ನಾವೇನೋ ಹೇಳಿರಲ್ಲ, ಇದೇನೋ ಪಟ್ಟೆ ಮುಟ್ಟಿರಲ್ಲ. ಅವಾಗ ಇವರು ಒಂದು ಸಾಂಗ್ನೇ ಬರ್ಬಿಟ್ರು ಸರ್. ಸಾಂಗ್ ಮತ್ತೆ ಕಾಮೆಂಟ್ರಿ ಕೊಟ್ಬಿಟ್ಟು ಅದನ್ನು ಅದ್ಭುತವಾಗಿ ಮಾಡ್ಬಿಟ್ರು. ಅದಂತೂ ಭಾರಿ ಖುಷಿ ಆಗುತ್ತೆ sir.
Super.
Thank you sir.
Kishore sir, ಒಬ್ಬ Director ಅಷ್ಟು ಈಸಿಯಾಗಿ ಯಾರನ್ನೂ ಒಪ್ಪಲ್ಲ.
Yes.
ಸೊ ನಿಮ್ಮನ್ನ ಒಪ್ಪಿ ಅಪ್ಪಿದ್ದಾರೆ. ಡೈಲಾಗ್ ಚೆನ್ನಾಗಿ ಬರ್ದ್ರಿ, ಸ್ಪಾಟ್ ಅಲ್ಲಿ ಮಾಡಿರೋ ಎಡ್ವರ್ಟ್ನ ಫಿಲ್ ಅಪ್ ಮಾಡೋದಕ್ಕೆ ನಾರ್ಮಲ್ ಆಗಿ ಬರ್ದಿಲ್ಲ, ಅದ್ಭುತವಾಗಿ ಬರ್ದಿದ್ದೀರಾ ಅಂತ.
<laughs>
ಸೊ ಈಗ ಒಂದ್ ಕಡೆ ಟೀಚರ್ ಇದ್ದಾರೆ, ಒಂದ್ ಕಡೆ ಟೀಚರ್ ಆಗಿ ವರ್ಕ್ ಮಾಡ್ತಾರೆ, ಇನ್ನೊಂದ್ ಕಡೆ ಈಗ ಸಿನಿಮಾದಲ್ಲಿ ಎಂಟ್ರಿ ಕೊಟ್ಟಿದ್ದೀರಾ, ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದೀರಾ. ಯಾವ ದೋಣಿ ಮೇಲೆ ನೀವು ಫುಲ್ ಆಗಿ ಹೋಗ್ಬೇಕಂತ ಇದ್ದೀರಾ?
ಸರ್, ಈ ಪ್ರೆಸೆಂಟ್ಲಿ ನಾನು ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಾ ಇರೋದು. ನನ್ ಕನ್ಸಿರೋದು ಏನಪ್ಪಾ ಅಂತಂದ್ರೆ ಹೈಸ್ಕೂಲ್ ಟೀಚರ್ ಆಗ್ಬೇಕು, ಗೌರ್ಮೆಂಟ್ ಟೀಚರ್ ಆಗ್ಬೇಕು ಅಂತ. ಆವಾಗ ಏನ್ ಮಾಡುದು, ನಮ್ದವ್ರ ಬಗ್ಗೆ 10 ವರ್ಷದಿಂದ ಕಾಲ್ಫಾರ್ಮೇ ಮಾಡಿಲ್ಲ. ಅದ್ರ ಜೊತೆಗೆ ನನ್ಗೆ ಇದು ಈ ಸಿನಿಮಾ ಬಗ್ಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟು. ಏನೇ ಬರ್ಲಿ ಏನೇ ಹೋಗ್ಲಿ, ಮೊದಲನೇ ಪ್ರಿಫರೆನ್ಸ್ ನಾನು ಯಾವಾಗಲೂ ಟೀಚರ್ ಕೆಲಸಕ್ಕೆ ಪ್ರಿಫರೆನ್ಸ್ ಕೊಡ್ತೀನಿ. ಉಳಿದಿದ್ದ ಸಮಯದಲ್ಲಿ ರಜಾ ದಿನಗಳಲ್ಲಿ ಸಿನಿಮಾ ಕಡೆ ಬರ್ಬೇಕು ಅಂತ ಇಷ್ಟ ಇದೆ. ಅದ್ರಲ್ಲೂ ಸರ್ ನನಗೆ ಡೈಲಾಗ್ಸ್ ಬರ್ದಾಯ್ತು, ಸಾಂಗ್ಸ್ ಆಯ್ತು, ಇದ್ರ ಜೊತೆಗೆ ಡೈರೆಕ್ಷನ್ ಮತ್ತೆ ಆಕ್ಟಿಂಗ್ ಅಲ್ಲಿ ಇಷ್ಟ ಆಯ್ತು ಸರ್. ಏನ್ ಮಾಡೋದು, ನಮ್ಮ ಅದೃಷ್ಟಕ್ಕೆ ಆ ಟೈಮ್ಗೆ ಹೆಲ್ತ್ ಇಶ್ಯೂ ಆಯ್ತು, ಬೈಕಲ್ಲಿ ಬಿದ್ದು ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂ ಆಯ್ತು. ಹಾಗಾಗಿ ಡೈರೆಕ್ಷನ್ ಬರೋಕ್ಕಾಗ್ಲಿಲ್ಲ, ಮತ್ತೆ ಆಕ್ಟಿಂಗ್ ಮಾಡೋಕ್ಕಾಗ್ಲಿಲ್ಲ. ಈ ಸಿನಿಮಾದಲ್ಲಿ ಗೆಸ್ಟ್ ಟೀಚರ್ ಆಕ್ಟಿಂಗ್ ನಾನು ಮಾಡ್ಬೇಕಿತ್ತು. ಯಾಕೆ ಅಂತಂದ್ರೆ ನಾವು ಸ್ಕ್ರಿಪ್ಟ್ ಎಲ್ಲ ಬರಿಬೇಕಾದ್ರೆ ಡೈಲಾಗ್ಸ್ ಎಲ್ಲನೂ ನಮ್ಮ ದಿನಚರಿ ಸ್ಕೂಲ್ಗಳಲ್ಲಿ ಏನೇ ನಡೀತದೆ ಅದ್ ನೋಡ್ಕೊಂಡು ಎಲ್ಲ ಬರ್ತಿದ್ದೋ. ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಿರೋದ್ರಿಂದ ಗೆಸ್ಟ್ ಟೀಚರ್ ನಾನೇ ಮಾಡ್ಬೇಕು, ಹೆಂಗಿರ್ತದೆ ಅವ್ರ ಲೈಫು ಅಂತ ತೋರಿಸ್ಬೇಕು ಅಂತಾನೆ ಬರ್ತಿದ್ದು. ಅದು ನಾನು ಮಾಡ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಹೆಲ್ತ್ ಇಶ್ಯೂ ಆಗಿದ್ರಿಂದ ಅದು <laughs> ನೀವು ನೋಡಿದೆ ಸರ್, ನಿಮ್ಗೆ ತುಂಬಾ ಚೆನ್ನಾಗಿ ಬಂದಿದೆ.
ಹಾಗೆ ಆ ಗೆಸ್ಟ್ ಟೀಚರ್ ನನಗೆ ಸಿಕ್ಬಿಡ್ತು. ಇಲ್ಲ ಸರ್, ತಕ್ಕ ಮಟ್ಟಿಗೆ ಚೆನ್ನಾಗಿ ಮಾಡಿದ್ವಿ.
ನಿಜವಾಗ್ಲೂ ಸರ್, ನೀವು ಗೌರ್ಮೆಂಟ್ ಕೆಲಸಕ್ಕೆ ಸೇರಿದ್ರು ರಜಾ ದಿನಗಳಲ್ಲಿ ನಾವು ಇಂಡಸ್ಟ್ರಿಗೆ ಸೇವೆ ಮಾಡ್ತೀನಿ ಅಂದ್ರಲ್ಲ ಸರ್, ನಿಜವಾಗ್ಲೂ ಸರ್ ನಿಮ್ಮ ಅವಶ್ಯಕತೆ ಭಾರಿ ಇದೆ ಸರ್.
ಓಕೆ ಸರ್.
ಆ ಡೈಲಾಗ್ಗಳಾಗ್ಬೋದು, ಸಾಂಗ್ಸ್ ಬರ್ದಿರೋದಾಗ್ಬೋದು, ನಮ್ಮ ಕನ್ನಡದಲ್ಲಿ ಪ್ರೇಕ್ಷಕರೆಲ್ಲ ನಿಜವಾಗ್ಲೂ ಅದನ್ನು ಮೆಚ್ಕೋತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನೀವು ಖಂಡಿತ ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿ. ಈ ಸಿನಿಮಾ ಅಲ್ಲ, ನೆಕ್ಸ್ಟ್ ಸಿನಿಮಾ ಆದರೂ ಪರವಾಗಿಲ್ಲ, ನಮಗೆ ಸಪೋರ್ಟ್ ಮಾಡ್ತಾ ಬನ್ನಿ ಸರ್.
ಖಂಡಿತ ಖಂಡಿತ ಸರ್.
Kishor ಸರ್, ಈ ಪ್ರಶ್ನೆ ನಿಮಗೆ.
ಹೇಳಿ ಸರ್.
ನಿಮ್ಮ ಈ ಸಿನಿಮಾನ ಜನ ಯಾಕೆ ನೋಡ್ಬೇಕು, ಯಾರು ನೋಡ್ಬೇಕು?
ಸರ್, ಮೊದಲನೇದಾಗಿ ಟೀಚರ್ ಆಗ್ಬೇಕು ಅನ್ಕೊಂಡ್ರು, ಟೀಚರ್ ಆಗಿರೋರು ಸ್ಟೂಡೆಂಟ್ಸು ನೋಡ್ಲೇಬೇಕು ಸರ್ ಈ ಸಿನಿಮಾನ. ಯಾಕೆ ಅಂತಂದ್ರೆ ಈ ಸ್ಟೂಡೆಂಟ್ಸ್ಗಳೆಲ್ಲ ಜೋಸಲ್ಲಿ ಯಾವುದೇ ರೀತಿ ಅನಾಹುತ ಮಾಡ್ಕೊಂಡಾಗ ಅದೆಲ್ಲ ಬಂದು ಟೀಚರ್ ಕುತ್ತಿಗೆ ಮೇಲೆ ಬೀಳುತ್ತೆ. ಅವ್ರು ಅವಾಗ ಏನ್ ಫೇಸ್ ಮಾಡ್ತಾರೆ ಅವರು ಟೀಚರ್ಸು? ಸೊ ಈ ಗ್ರಾಮದಲ್ಲಿರುವಂಥ ಜನರುಗಳಿಗೆ ಏನಂತ ಉತ್ತರ ಕೊಡ್ತಾರೆ, ಇದು ಮುಖ್ಯವಾಯ್ತದೆ ಸರ್. ಇದಕ್ಕೆ ಪರಿಹಾರ ಅದನ್ನ ನೀವು ನೋಡಕ್ಕೋಸ್ಕರ ಟೀಚರು ಸ್ಟೂಡೆಂಟ್ಸ್ ನೋಡ್ಲೇಬೇಕು ಸರ್ ಈ ಸಿನಿಮಾನ.
ಸರ್, ಒಂದು ಸಿನಿಮಾಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅನ್ನೋದಕ್ಕೆ ಸೆನ್ಸರ್ ಸರ್ಟಿಫಿಕೇಟ್ ಅನ್ನೋದು ಒಂದಿರುತ್ತೆ. ಅದು ಸಿನಿಮಾದ ವಿಡಿಯೋ ಮೇಲೆ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅದೇ ರೀತಿ ಡೈಲಾಗ್ಸ್ ಮೇಲೂ ಡಿಸೈಡ್ ಆಗುತ್ತೆ. ಸೊ ಸಿನಿಮಾನ ಕಾಮಿಡಿ ಜೊತೆಗೆ ಒಂದು ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥದ್ದು ಕಂಟೆಂಟ್ ಬರೆಯೋ ಅಂತ ಬಂದಾಗ ನಿಮಗೆ ಒಂದು ಚಾನ್ಸು, ನೀವು ಯಾವ ರೀತಿ ರೆಡಿಯಾಗಿ ಯಾವ ರೀತಿ ಮಾಡಿದ್ರಿ?
ಮೊದಲನೇದಾಗಿ ನಮ್ಮ ಸಿನಿಮಾಕ್ಕೆ you certificate ಬರೋಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ದೀಪು ಸರ್. ಅವ್ರು ಮೊದಲೇ ಹೇಳಿದ್ರು, ಸರ್ ಈ ಸಿನಿಮಾನ ಫ್ಯಾಮಿಲಿ ಕುಂತ್ಕೊಂಡು ನೋಡ್ಬೇಕು, ತುಂಬಾ ಎಂಜಾಯ್ ಮಾಡ್ಬೇಕು ಅಂತ ಮೊದಲೇ ಹೇಳಿದ್ರು. ನಾವು ಹಾಗಾಗಿ
ನಿಜವಾಗ್ಲೂ ಚಾಲೆಂಜಿಗೆ ತಗೊಂಡ್ರು ಸರ್ ಅದನ್ನು.
ಹ್ಮ್
ಹೇಳಿದ್ದು ಈ ಸಿನಿಮಾ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡಬೇಕು, ಎಲ್ಲೋ ಅಶ್ಲೀಲವಾಗಿರಬಾರ್ದು ಅಂತ ಹೇಳಿದಾಗ ಅವರು ಭಾರಿ ಡೆಡಿಕೇಶನ್ ಹಾಕಿ ಆ ಡೈಲಾಗ್ಗಳಾಗ್ಬೋದು ಎಲ್ಲನೂ ನೀಟಾಗಿ ಮಾಡಿದ್ರು ಸರ್.
ಹ್ಮ್ ಸಾಧಾರಣವಾಗಿ ಡಬಲ್ ಮೀನಿಂಗ್ ಡೈಲಾಗ್ಸ್ ಮಾಡಿ ಕಂಟೆಂಟ್ ಮಾಡಿ ಚೆನ್ನಾಗಿ ಮಾಡೋರು ಇದ್ದಾರೆ.
ಅದಕ್ಕೆ ನಮಗೆ you certificate ಸಿಕ್ತು.
ಬಟ್ ಅದು ಇಲ್ದೇನೆ ಒಂದು ಪ್ಯೂರ್ ಆಗಿ ಒಂದು ಡೈಲಾಗ್ಸ್ ನ ಬರೆಯೋದು ಒಂದು ಟೈಮಲ್ಲಿ ಇತ್ತು ಹಳೆ ಕಾಲದಲ್ಲಿ. ಆ ನಿಟ್ಟಿನಲ್ಲಿ ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀರಾ ಅಂತ ನಮ್ಮ ಡೈರೆಕ್ಟರ್ ಖುಷಿ ಪಡ್ತಾ ಇದ್ದಾರೆ.
ಹೌದು ಸರ್.
ಖಂಡಿತ ಸರ್. ಈಗಿನ ಮಾತುಗಳಲ್ಲಿ ಜನ್ರೇಷನಲ್ಲಿ ಡಬಲ್ ಮೀನಿಂಗ್ ಬಂದ್ಬಿಡುತ್ತೆ.
ಹೌದು
ಎಲ್ಲನೂ ಕಟ್ಟಿಟ್ಟು ಇವರು ಹಿಂದಿನ ಥರ ಡೈಲಾಗ್ಗಳು ಮಾಡಿ ನಗೋ ಡೈಲಾಗ್ ಬರ್ದಿದ್ರಲ್ಲ ಸರ್, ಅದಕ್ಕೆ ನನಗೆ ಖುಷಿ ಆಯ್ತು sir.
ಹೌದು, Super super sir.
ಕೊನೆಯಲ್ಲಿ ಫೇರ್ವೆಲ್ ಫಂಕ್ಷನ್ದು ಗಿಲ್ಲಿ ನಟ ಅವ್ರದ್ದು ಒಂದು ಲಾಂಗ್ ಸ್ಪೀಚ್ ಇದೆ, ಅದನ್ನ ಬರೀರಿ ಅಂತ ನಮ್ಮ ದೀಪು ಸರ್ ಟಾರ್ಗೆಟ್ ಕೊಟ್ರು. ಆ ಸೀನ್ ಯಾವ ರೀತಿ ಬರ್ದೋ ಅಂತಂದ್ರೆ, ನಾವು ನಮ್ಮ ಶಿವರಾಜ್ ಅವರ ಸರ್ ಅವರ ಮನೆಗೆ ಹೋಗ್ಬೇಕಾದ್ರೆ ನಾಗಮಂಗ್ಳಕ್ಕೆ ಕೆ ಆರ್ ನಗರದಿಂದ ಕೆ ಆರ್ ಪೇಟೆ ಹೋಗುವ ಒಳಗಡೆನೆ ನೋಡ್ತಾ ನೋಡ್ತಾ ರೈಡಿಂಗ್ ಬೈಕಲ್ಲಿ ರೈಡ್ ಮಾಡ್ಕೊಂಡೇನೆ ಮೊಬೈಲ್ ರೆಕಾರ್ಡ್ ಮಾಡ್ತಾ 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 ಡೈಲಾಗ್ಸ್ ಬರ್ದು ತುಂಬಾ ಅದ್ಭುತವಾಗಿ ಬಂದೈತೆ. ಆ ಸೀನ್ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡಿ.
ದಯವಿಟ್ಟು ಎಲ್ಲರೂ ಸಿನಿಮಾ ಹೋಗಿ ನೋಡಿ.
ನಿಜವಾಗ್ಲೂ ಸರ್, ನೀವು ಆ ಲಾಂಗ್ ಸ್ಪೀಚ್ ಬರ್ದಿರೋದು ಗಿಲ್ಲಿ ನಟ ಅವ್ರು ಹಂಗೆ ಲಾಂಗ್ ಆಗಿ ತಗೊಂಡ್ರು. ಆ ಸೀನ್ ಮಾತ್ರ ಅದ್ಭುತವಾಗಿ SLC ಹುಡುಗರುಗಳಿಗೆ ಒಂದು ಉತ್ತೇಜನ ಕೊಡೋ ರೀತಿ ಇದೆ.
ಹೌದು.
ಅದಂತೂ ತುಂಬಾನೇ ಚೆನ್ನಾಗಿದೆ ಸರ್. ಕನ್ನಡನ ಕಟ್ಟಾಕಿ ಇಂಗ್ಲೀಷ್ನ ಹಿಡ್ದಾಕಿ ಅಂತ ಬರ್ದಿದ್ರಲ್ಲ ಸರ್, ನಿಜವಾಗ್ಲೂ ಪ್ರಾಮಿಸ್ ಆಗಿ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಅದು ಆ ಡೈಲಾಗ್ ಕೇಳಕ್ಕೆ ಖುಷಿ ಆಗುತ್ತೆ ಸರ್ ನಮಗೆ. ಸರ್, ಡೈಲಾಗು ಸಾಂಗ್ಸು ಬರೆಯೋದಲ್ಲದೆ ಇವ್ರಿಗೊಂದು ಒಳ್ಳೆ ಅಭ್ಯಾಸ ಇದೆ ಸರ್, ಕವನ ಬರೀತಾರೆ ಸರ್.
ಹ್ಮ್.
ಆ ಕವನಗಳಂತೂ ಭಾರಿ ಇಂಪಾಗಿರ್ತವೆ ಸರ್.
ವಾ ವಾ.
ಸರ್, ಅವ್ರ ಕಡೆಯಿಂದ ಒಂದು ಕವನ ಕೇಳ್ಬಿಡೋಣ ಸರ್.
ಹೇಳಿ ಹೇಳಿ ಸರ್ ಅದನ್ನು.
ಓಕೆ ಸರ್, ಮೊದಲನೇದಾಗಿ ಬರ್ದಿದ್ದ ಕವನ ಹೇಳ್ತೇನೆ. ನಿನ್ನ ಕಣ್ಣ ಸನ್ನೆಯಲ್ಲಿ ಕಲಿತೆ ಲೇಖನ, ನಿನ್ನ ಕಣ್ಣ ಸನ್ನೆಯಲ್ಲಿ ಕಲಿತೆ ಲೇಖನ, ನಿನ್ನೆಯ ನೆನಪಿನಲ್ಲಿದೆ ನನ್ನದೊಂದು ಜೀವನ. ನಿನ್ನ ಮನಸ್ಸಿನ ಭಾವನೆ ಮೇಲೆ ನನ್ನ ಪಯಣ, ನಿನ್ನ ಮನಸ್ಸಿನ ಭಾವನೆ ಮೇಲೆ ನನ್ನ ಪಯಣ, ನನ್ನೆಯ ಕನಸಿನ ಮೇಲೊಂದು ಬರೆದೆ ನಾನೊಂದು ಕವನ. ನೀ ದಾರಿಯಲ್ಲಿ ನಡೆದಾಡಿದರೆ ಮಲ್ಲಿಗೆ ಹೂವಾಗುವೆನಾ, ನೀ ದಾರಿಯಲ್ಲಿ ನಡೆದಾಡಿದರೆ ಮಲ್ಲಿಗೆ ಹೂವಾಗುವೆನಾ, ನಾ ಕವನ ಹೇಳುವ ಕವಿಯೇ ಆದರೆ ಆ ಭಾವನೆಯ ಮಿಡಿತ ನೀನೇನ, ನಾ ಕಂಡ ಕನಸಿನ ಕವನ ನೀನೇನ.
ಹ್ಮ್.
ಕೊನೆಯದಾಗಿ ಹೇಳೋದೇನಂತ ಅಂದ್ರೆ ಸ್ನೇಹಿತರೆ, ನಮ್ಮ ಒಂದೂವರೆ ವರ್ಷದ ಪ್ರಯತ್ನ ಏನಿದೆ, ಈ ಆಗಸ್ಟ್ 8 ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತಿರುವ 10ನೇ ಕ್ಲಾಸು ಸ್ವಲ್ಪ ಮಾಸು ಚಲನಚಿತ್ರವನ್ನ ನೀವು ಚಿತ್ರಮಂದಿರದಲ್ಲೇ ಹೋಗಿ ನೋಡಿ ಅಂತ ನಾನು ಹೇಳಕ್ ಬಯಸ್ತೇನೆ. 10ನೇ ಕ್ಲಾಸು ಸ್ವಲ್ಪ ಮಾಸು ನೀವು ನೋಡಿದ್ರೆ ಫುಲ್ ಬಿಂದಾಸ್.